ಶ್ರೀ ಸುಕ್ಷೇತ್ರ ಹೊನವಾಡ ಗ್ರಾಮದ ಶ್ರೀ ಸಂಗಮೇಶ ಶರಣರ ಸತ್ರಾ ಸಾತ್ ಅರವತ್ತೆರಡನೇ ಪುಣ್ಯಾರಾಧನೆ ಕಾರ್ಯಕ್ರಮ ಗುರುವಾರದಂದು ನೆರವೇರಿತು. ಕಾರ್ಯಕ್ರಮಕ್ಕೆ ತಿಕೋಟಾ ಹಿರೇಮಠದ ಶ್ರೀ ಶಿವಬಸವ ಶಿವಾಚಾರ್ಯರಿಂದ ರುದ್ರಾಭಿಷೇಕ ನೆರವೇರಿಸಿದರು. ಶ್ರೀ ನಚಿಕೇತ ಹಿರೇಮಠ, ಮುತ್ತು ಹಿರೇಮಠ, ಚಿದಾನಂದ ಮಠಪತಿ, ಶ್ರೀಶೈಲ ಗಣಾಚಾರಿ, ಬಸವಂತರಾಯ ಮಸಳಿ, ಮಲ್ಲಪ್ಪ ಲವಗಿ, ಗ್ರಾಮದ ಎಲ್ಲ ಭಕ್ತವೃಂದ, ಸುತ್ತಮುತ್ತಲಿನ ಗ್ರಾಮದ ಭಕ್ತವೃಂದ ಉಪಸ್ಥಿತರಿದ್ದರು. ನಂತರ ಪ್ರಸಾದ ಸ್ವೀಕಾರ ಮಾಡಲಾಯಿತು. ರಾತ್ರಿವಿಡೀ ಶಿವ ಭಜನೆ ನೆರವೇರಿತು. ವರದಿ ಧರೆಪ್ಪ, ಒನ್ ಎಕ್ಸ್ ನ್ಯೂಸ್, ತಿಕೋಟಾ.
ವಿಷ್ಣುದೇವ, ಬ್ರಹ್ಮದೇವ, ನಾರದ ಅಪ್ಪ ಆಗಮ ಅಪ್ಪ ಆಗ ಅದಕ್ಕೆ ಕೇಳ್ತಾ ಹಿರಿಯ ಮಾತು ಒಪ್ಪಿಕೊಂಡು ಅದೇ ಪ್ರಕಾರ ಆ ಪರಮಾತ್ಮ ಒಪ್ಪಿಕೊಂಡಿದ್ದಾನೆ. ಒಪ್ಪಿಕೊಂಡಾಗ ಆವಾಗ ಅದೇ ಸಮಯದಲ್ಲಿ ನಾರಸ್ವಾಮಿ ಹೇಳಿದಪ್ಪ ಶುಭ ಮುಹೂರ್ತ ಅಂತ ಹೇಳಿದಾಗ ಅದ ಕೇಳ್ತಾರ ನಾರದ ಜ್ಞಾನೋದಯದಿಂದ ವೈಶಾಖ ಮಾಸ ಅಕ್ಷರದ ಮುಹೂರ್ತ ತೆಗೆದಿದ್ದಾರೆ ನಾರಸ್ವಾಮಿಗಳು. ಅದಕ್ಕೆಲ್ಲರೂ ಸಂತೋಷವಾಗಿದೆ. ಸಂತೋಷವಾದಾಗ ಆವಾಗ ಬ್ರಹ್ಮದೇವ ಬ್ರಹ್ಮಕ್ಕೆ ಹೋಗಿದ್ದಾನೆ, ವಿಷ್ಣುದೇವ ವಿಷ್ಣುಕ್ಕೆ ಹೋಗಿದ್ದಾನೆ, ನಾರದ ನಾರದಕ್ಕೆ ಹೋಗಿದ್ದಾರೆ. ಆವಾಗ ದಕ್ಷಪರ ಅರಮನೆಗೆ ಬಂದು ಆ ಬಂದು ಅರಮನೆಯಲ್ಲಿ ಭೂಲೋಕ ಬಂದು ಎಲೆ ಮಂತ್ರಿಗಳಯ್ಯ, ರಾಜಸೇವಕರ್ಯ, ಸೊ ನನ್ನ ಮಗ ದಾಕ್ಷನು ಲಗ್ನ ಸಮಾರಂಭ ನಡೀತಾ ಆದ ಕಾರಣ ನನ್ನ ಮನೆ ಅರಮನೆ ಸಿಂಗಾರ ಎಲ್ಲರೂ ಸಂತೋಷವಾಗಿದೆ. ಆವಾಗ ಉಗಾದಿ ಅಮಾವಾಸ್ಯೆ ಮುಗಿದಿದೆ. ಅವೆಲ್ಲರೂ ಸಂತೋಷವಾಗಿ ಅರಮನೆಗೆ ಶೃಂಗಾರ ಮಾಡ್ತಿದ್ದಾನೆ. ವಿಶ್ವಕರ್ಮ ಬಡಿಗ ಮುತ್ತು ರತ್ನಗಳ ಮುತ್ತು ರತ್ನಗಳಿಂದ ಶೃಂಗಾರ ಮಾಡ್ತಾರೆ ಅರಮ ಯಾರು ದಕ್ಷ ಅರಮನೆ. ಆವಾಗ ಅಕ್ಷಯ ಅಮಾವಾಸ್ಯೆ ಮುಗಿದಿದೆ. ಪ್ರತಿವಾ ದಿವಸ ಆ ಸ- ಪರಮಾತ್ಮನ ಕರೆದುಕೊಂಡು ಭೂಲೋಕಕ್ಕೆ ಬಂದರೆ ಯಾರಂದ್ರೆ ಲಕ್ಷ್ಮಿ, ಸರಸ್ವತಿ, ವಿಷ್ಣುದೇವ, ಬ್ರಹ್ಮದೇವ, ನಾರದ, ಪರಮಾತ್ಮ ಕರ್ಕೊಂಡು ಭೂಲೋಕಕ್ಕೆ ಬಂದಾರೆ. ಆ ಭೂಲೋಕದ ಅರಮನೆಯಲ್ಲಿ ಆವಾಗ ಅಂಗಳದಲ್ಲಿ ಆ ಮನೆಯನ್ನು ಹಾಕಿ.